Hi, hello everyone, welcome back to my channel. ನಾನು ನಿಮ್ಮ ಪ್ರೀತಿ ಅಶ್ವಿನಿ ಮಂಜುನಾಥ್. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಉಳಿದಿರುವಂತಹ ಅನ್ನದಲ್ಲಿ, ಅಂದರೆ ಸೊಸೈಟಿ ಅಕ್ಕಿ ಅನ್ನ, ಅದು ಮಾಮೂಲಿ ರೈಸನ್ನು ತೊಗೊಳಿಕ್ಕೆ ಹೋಗಬೇಡಿ. ಇದೊಂದು ಸೊಸೈಟಿ ಅಕ್ಕಿ ಅನ್ನವನ್ನು ಬಳಸ್ಕೊಂಡು ನೈಟ್ ರೈಸಲ್ಲಿ 2 ಹಿಡಿ ರೈಸ್ ಇದ್ದರೆ ಸಾಕು, ಆರಾಮಾಗಿ ಸಾಫ್ಟಾಗಿ ಸ್ಮೂತಾಗಿ ಮಾಡ್ಕೊಂಡು ತಿನ್ನುವಂತಹ ರೊಟ್ಟಿಗಳನ್ನು ಮಾಡ್ಕೊಬೋದು. ನಾನಿಲ್ಲಿ 2 ಹಿಡಿಯಷ್ಟು ಅನ್ನವನ್ನು ತೊಗೊಂಡಿದ್ದೀನಿ. ನನ್ನ ಕೈಯಲ್ಲಿ 2 ಹಿಡಿ, ಈ ಥರ 2 ಮುಷ್ಟಿಯಷ್ಟು ಅನ್ನವನ್ನು ತೆಗೆದು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹೇಗೆ ರೊಟ್ಟಿ ಮಾಡೋದಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಯಾರು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನನಗೆ ಸಬ್ಸ್ಕ್ರೈಬರ್ ಕಮ್ಮಿ ಇದ್ದಾರೆ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ 2 ಹಿಡಿಯಷ್ಟು ಉಳಿದಿರ್ತಕ್ಕಂತಹ ರೈಟ್ ರೈಸನ್ನು ಹಾಕ್ಕೊಂಡು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಗ್ಲಾಸಲ್ಲಿ ನಾನು 2 ಕಪ್ಪಷ್ಟು, ಅಂದರೆ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ್ಮೇಲೆ ನಾವು ಮಧ್ಯಮ ಉರಿಯಲ್ಲಿ ಇಟ್ಟು ಕುದಿ ಬರೋ ತನಕ ಬೇಯಿಸ್ಕೊಬೇಕು. ಕುದಿ ಬಂದಾದಮೇಲೆ ತೀರಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ನಿಧಾನವಾಗಿ ಬೇಯಿಸ್ಕೊಬೇಕಾಗುತ್ತೆ. ಒಂದು 10ರಿಂದ 15 ನಿಮಿಷನಾದರೂ ಬೇಕು ಈ ಅನ್ನ ಸಾಫ್ಟಾಗಿ ಬೇಯಲಿಕ್ಕೆ. ನೋಡ್ತಾ ಇರ್ಬೋದು, ಇದು ತುಂಬ ಸಾಫ್ಟಾಗಿ ಬೆಂದಷ್ಟು ನಮಗೆ ಸಾಫ್ಟಾಗಿ ರೊಟ್ಟಿಗಳು ಸಿಗ್ತವೆ. ತುಂಬಾ ಚೆನ್ನಾಗಿರುತ್ತೆ ಮಾಡಲಿಕ್ಕೂ ಕೂಡ, ಹಾಗೆ ತಟ್ಕೊಂಡು ತಿನ್ನಲಿಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ನಾನಿಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಕುದೀತಾ ಇದೆ, ನೋಡ್ತಾ ಇರ್ಬೋದು ನೀವು. ಕುದೀತಾ ಇರೋ ಟೈಮಲ್ಲಿ ಒಂದು ಪ್ಲೇಟನ್ನು ಮುಚ್ಚಿ ತೀರಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಬಾಯ್ಲ್ ಮಾಡ್ಕೊಬೇಕಾಗತ್ತೆ. ಮಿನಿಮಮ್ 10ರಿಂದ 15 ನಿಮಿಷ ಬಾಯ್ಲ್ ಮಾಡ್ಕೊಳ್ಳಿ, ತುಂಬಾ ಸಾಫ್ಟಾಗಿರುತ್ತೆ. ಯಾಕೆಂದರೆ ಸೊಸೈಟಿ ಅಕ್ಕಿ ಸ್ವಲ್ಪ ದಪ್ಪ ಇರೋದ್ರಿಂದ ಸಾಫ್ಟ್ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ಅಷ್ಟರಲ್ಲಿ ನಾವಿಲ್ಲಿ ಹಿಟ್ಟನ್ನು ಜರಡಿ ಇಟ್ಕೊಳ್ಳೋಣ. ನಾನಿಲ್ಲಿ ಹಿಟ್ಟನ್ನು ಪೌಡ್ರ್ ಮಾಡಿಸಿಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಿನ್ನೆ ತಾನೇ ಪೌಡರ್ ಮಾಡಿ ಯಾವ ಥರ ಇದೆ ಅಂದರೆ ಪೌಡರ್ ಇದು ಸೇಮ್ ನಾವು ಕಾರ್ನ್ಫ್ಲೋರನ್ನು ಟಚ್ ಮಾಡ್ತೀವಲ್ಲ, ಆ ಫೀಲ್ ಏನು ಅನಿಸುತ್ತೆ ಅಷ್ಟು ಸಾಫ್ಟಾಗಿ ನಾನು ಅಕ್ಕಿ ಹಿಟ್ಟನ್ನು ಬಿಡಿಸ್ಕೊಳ್ತಾ ಇದ್ದೀನಿ, ಬಿಡಿಸ್ಕೊಳ್ತೀನಿ ಕೂಡ. ಸೊ ಈ ಥರ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಲಟ್ಟಣಿಗೆಲ್ಸ್ ಕೂಡ ಲಟ್ಟಿಸ್ಕೊಬಹುದು. ನಾನು ಈ ಒಂದು ಮೆಜರ್ ಕಪ್ಪಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು 2 ಕಪ್ಪು ಅಕ್ಕಿ ಹಿಟ್ಟಲ್ಲಿ ಒಂದು 8ರಿಂದ 10 ರೊಟ್ಟಿಗಳಾಗುತ್ತೆ. ಯಾಕೆಂದರೆ ನಾವು ರೈಸ್ ಕೂಡ ಮಿಕ್ಸ್ ಮಾಡ್ತಾ ಇರೋದ್ರಿಂದ ಅಷ್ಟಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಜರಡಿ ಇಟ್ಕೊಳ್ಳಿ, ನಿಧಾನವಾಗಿ ಇಟ್ಕೊಳ್ಳಿ. ಏಕೆಂದರೆ ಅಕ್ಕಿ ಹಿಟ್ಟು ಆ ಕಡೆ ಈ ಕಡೆ ಅಂದರೆ ಸ್ಪ್ರೆಡ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ನಾನು ಇನ್ನೊಂದು ಕಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಪ್ ಏನಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ರೊಟ್ಟಿ ತಟ್ಟಬೇಕಾದ್ರೆ ಅದ್ರ ಮೇಲೆ ಸ್ಪ್ರೆಡ್ ಮಾಡಲಿಕ್ಕೆ ಬೇಕಲ್ಲ, ಸೊ ಅದಕ್ಕೋಸ್ಕರ ಜರಡಿ ಹಿಡ್ದಾಗಿದೆ.
ಜರಡಿ ಹಿಡಿದ್ಮೇಲೆ ನೋಡಿ ಎಷ್ಟು ಸ್ಮೂತಾಗಿದೆ. ನಾನು ದಪ್ಪ ದಪ್ಪ ಬಿಡಿಸ್ತಾರೆ, ಬಟ್ ಅದು ರೊಟ್ಟಿ ತಟ್ಟಬೇಕಾದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಈ ರೀತಿ ಫೈನಾಗಿ ಪೌಡರ್ ಆಗಬೇಕು. ಆ ರೀತಿಯಾಗಿ ಪೌಡರನ್ನು ಮಾಡಿಸ್ಕೊಳ್ಳಿ ನೀವೇ. ಅಂದರೆ ಯಾವುದೇ ರೀತಿ ರೊಟ್ಟಿ ಹಾಕಿದ್ರೂ ಸೊಸೈಟಿ ಅಕ್ಕಿ ರೊಟ್ಟಿನೇ ಮಾತ್ರ ಬೆಸ್ಟ್ ಅಂತಲೇ ಹೇಳ್ಬೋದು. ರೊಟ್ಟಿಗಾಗಲಿ, ಇಡ್ಲಿಗಾಗಲಿ, ದೋಸೆಗಾಗಲಿ, ಮತ್ತು ಕಡುಬು ಮತ್ತು ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲಕ್ಕೂ ಕಾಂಬಿನೇಷನ್ನು ಈ ಒಂದು ರೈಸ್ ಅಂತಲೇ ಹೇಳಿ ಮಾಡಿಸಿದ ರೈಸ್ ಅಂತಲೇ ಹೇಳ್ಬೋದು ಸೊಸೈಟಿ ಅಕ್ಕಿ. ನಾನಿವಾಗ ಇದನ್ನು ಜರಡಿ ಇಟ್ಕೊಂಡು ಸಪ್ರೇಟ್ ಮಾಡಿಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಾನು 2 ಕಪ್ ಹಿಟ್ಟನ್ನು ಕಲಸಲಿಕ್ಕೆ ಜರಡಿ ಹಿಡಿದಿದ್ನಲ್ಲ, ಅದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಪರ್ಫೆಕ್ಟಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಕಮ್ಮಿಯಾಗಿ ಹಾಕ್ಕೊಳ್ಳಿ. ಯಾಕೆಂದರೆ ನಾನು ರೈಸ್ಗೂ ಬೇಯಿಸ್ಬೇಕಾದ್ರೆ ಉಪ್ಪನ್ನು ಹಾಕಿರ್ತೀವಲ್ವ, ಸೊ ಅದಕ್ಕೋಸ್ಕರ. ಮತ್ತು ಪಲ್ಯಗಳನ್ನ ತಿನ್ನಬೇಕಾದ್ರೆ ಜೊತೆಯಲ್ಲಿ ಅದು ಅಂದರೆ ಒಂದು ತಿನ್ನಬೇಕಾದ್ರೆ ಅಡ್ಜಸ್ಟ್ ಆಗೋದಿಲ್ಲ, ಉಪ್ಪು ಉಪ್ಪು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ರೈಸ್ ಕೂಡ ನೋಡ್ತಾ ಇರ್ಬೋದು ಬೆಂದಿದೆ. ಇಲ್ಲಿ ಮುಟ್ಟಿದ್ರೆ ಈ ಥರ ಸಾಫ್ಟ್ ಆಗಬೇಕು, ಆ ರೀತಿಯಾಗಿ ಬೇಯಿಸ್ಕೊಬೇಕಾಗತ್ತೆ. ಇವಾಗ ಬೇಯ್ದಿದೆ, ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವನ್ನು ಆಫ್ ಮಾಡಿ ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಬರೀ ರೈಸ್ ಮಾತ್ರ ತೊಗೊಂಡು ನಾವಿಲ್ಲಿ ಹಾಕ್ಕೊಬೇಕಾಗತ್ತೆ. ಮಂಗಳೂರು ಸೈಡಲ್ಲೆಲ್ಲ ಬರೀ ರೈಸನ್ನು ಬೇಯಿಸ್ಕೊಂಡು ಅದರಲ್ಲೇ ನೀಟಾಗಿ ನಾದ್ಕೊಂಡು ರೊಟ್ಟಿಯನ್ನು ಮಾಡ್ತಾರೆ. ನಾವು ಈ ಕಡೆ ಆ ರೀತಿ ಮಾಡೋದಿಲ್ಲ. ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಏನು ಮಾಡೋದು ಅಂದರೆ ನೀಟಾಗಿ ಈ ರೀತಿ ಇದೇ ಕೈ ತುಂಬ ಸುಡುತ್ತೆ, ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಫಸ್ಟು ರೈಸನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಸಾಫ್ಟಾಗಿ ಈ ಥರ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕು ಹಿಟ್ಟನ್ನು. ಅದೇ ರೀತಿ ನಾನು ಎಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಬರೀ ರೈಸನ್ನು ಹಾಕ್ಕೊಂಡು ಈ ರೀತಿಯಾಗಿ ಬರುತ್ತೆ ಹಿಟ್ಟು. ಈ ಥರ ಮುಷ್ಟಿ ಕಟ್ಟಿದ್ರೆ ಅದು ಉಂಡೆ ಆಗಬೇಕು ಈ ರೀತಿ. ಈಗ ಉಳಿದಿರ್ತಕ್ಕಂಥ ನೀರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸಾಲಿಲ್ಲ ಅಂದರೆ ನಾದೋ ಟೈಮಲ್ಲಿ ನಾವು ತಣ್ಣೀರನ್ನು ಹಾಕ್ಕೊಂಡು ನಾದಿದ್ರೂ ಏನು ತೊಂದರೆ ಆಗೋದಿಲ್ಲ, ಅಂದರೆ ಒಡೆದು ಹೋಗೋದಿಲ್ಲ ಹಿಟ್ಟು, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇವಾಗ ಇದು ಹಿಟ್ಟು ಸ್ವಲ್ಪ ನೀಟಾಗಿ ಮಿಕ್ಸ್ ಆಗಿದೆ. ಈ ಥರ ಬಿಸಿ ಬಿಸಿ ಇರುವಾಗಲೇ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಹಿಟ್ಟು ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಿಮ್ಕಿಸ್ಕೊಂಡು ಚಿಮ್ಕಿಸ್ಕೊಂಡು ನಾವು ನಾದ ಬರೋ ತನಕ ತಣ್ಣೀರನ್ನೇ ಹಾಕ್ಕೊಳ್ಳಿ. ಈ ಥರ ಕಲಿಸ್ಕೊಬೇಕಾಗತ್ತೆ ಹಿಟ್ಟನ್ನು. ನಾದಬೇಕಾದ್ರೆ ನೀವು ಈ ಒಂದು ಪೋರ್ಷನಲ್ಲಿ ಈ ಥರ ನಾದಬೇಕಾಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ನಾದ್ಕೊಂಡು ನೀಟಾಗಿ ನೀರನ್ನು ಚಿಮ್ಕಿಸ್ಕೊಂಡು ರೊಟ್ಟಿ ತಟ್ಟುವಂತಹ ಅದಕ್ಕೆ ನಾವು ಕಲಿಸ್ಕೊಬೇಕಾಗತ್ತೆ.
ಹಿಟ್ಟು ರೆಡಿ ಇದೆ, ನೋಡ್ತಾ ಇರ್ಬೋದು ನೀವು. ಇಷ್ಟು ಸಾಫ್ಟಾಗಿ ಮುಟ್ಟಿದ್ರೆ ಒಳಗಡೆ ಹೋಗಬೇಕು ಸಾಫ್ಟಾಗಿ. ಈ ಥರ ಹಿಟ್ಟನ್ನು ನೀವು ಈ ಥರ ಮುಟ್ಟಿದ್ರೆ ನೀಟಾಗಿ ಸಾಫ್ಟ್ ಅನಿಸ್ಬೇಕು. ಆ ರೀತಿಯಾಗಿ ನಾದ್ಕೊಳ್ಳಿ. ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ಪೋರ್ಷನಲ್ಲಿ ನೀವು ಈ ರೀತಿ ನಾದ್ಕೊಬೇಕಾಗತ್ತೆ. ಆ್ಯಕ್ಚುಲಿ ನನ್ನ ಹತ್ರ ಸ್ಟ್ಯಾಂಡ್ ಇಲ್ಲ, ಹಾಗೆ ಮೈಕ್ ಇಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಕಲಸೋದನ್ನು ತೋರಿಸ್ಲಿಕ್ಕೆ ತುಂಬ ಕಷ್ಟ ಅಂತ ಅನಿಸ್ತಾ ಇದೆ ನನಗೆ. ನನ್ನ ಮಕ್ಕಳಿದ್ದಾರೆ, ಆದ್ರೂ ಅವ್ರಿಗೆ ಅಷ್ಟು ಗೊತ್ತಾಗೋದಿಲ್ಲ. ಈ ರೀತಿಯಾಗಿ ಕಲಿಸ್ಕೊಂಡು ಒಂದೆರಡು ಬೀಟ್ ಮಾಡ್ಕೊಬೇಕು. ಈ ರೀತಿಯಾಗಿ ಉಂಡೆಯನ್ನು ಮಾಡಿಕೊಂಡು ನಾನಿಲ್ಲೊಂದು ಸೆಲ್ಫ್ ಕಲ್ಲನ್ನು ನೀಟಾಗಿ ಒರೆಸ್ಕೊಂಡಿದ್ದೀನಿ. ನಾವು ಏನು ಮಾಡಬೇಕಪ್ಪ ಅಂದರೆ ಹಿಟ್ಟನ್ನು ನೀಟಾಗಿ ಬೀಟ್ ಮಾಡಬೇಕು ಈ ರೀತಿ. ಈ ಥರ ಬೀಟ್ ಮಾಡೋದ್ರಿಂದ ನಾವು ಎಲ್ಲಿ ನೀಟಾಗಿ ಕಲಸಿರೋದಿಲ್ಲ ಅಲ್ಲಿ ನೀಟಾಗಿ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನೋಡಿ, ಹಿಟ್ಟು ಎಲ್ಲೂ ಕೂಡ ಸೆಲ್ಫ್ ಕಲ್ಗೂ ಕೂಡ ಅಂಟ್ಕೊತಲ್ಲ. ನಾನು ಯಾವುದೇ ರೀತಿ ಎಣ್ಣೆ ಕೂಡ ಬಳಸಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೀಟಾಗಿ ಈ ರೀತಿಯಾಗಿ ತಟ್ಕೊಂಡು ನಾವು ಈ ಥರ ಒಂದು ಶೇಪನ್ನು ಕೊಟ್ಕೊಂಡು ಪಾತ್ರೆಯಲ್ಲಿ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾವು ಈ ರೀತಿ ಕಟ್ ಮಾಡಿ ಸ್ವಲ್ಪನೇ ಸ್ವಲ್ಪ ಹಿಟ್ಟನ್ನು ಈ ರೀತಿಯಾಗಿ ನಾವು ಕೈಯಲ್ಲಿ ಹಿಂಗೆ ಇಟ್ಕೊಂಡ್ರೆ ಒಂದು ಚೆಂಡ, ಅಂದರೆ ಚಿಕ್ಕ ಸ್ಮಾಲ್ ಬಾಲ್ ಬರುತ್ತಲ್ಲ, ಆ ಒಂದು ಚೆಂಡಿನ ಆಕಾರದಲ್ಲಿ ಇಷ್ಟು ದಪ್ಪನ ತಗೊಳ್ಳಿ. ಈ ರೀತಿ ಹಿಡಿದ್ರೆ ಒಂದು ಲಡ್ಡು ಹಿಡ್ದಂಗೆ ಆಗಬೇಕು. ಅಷ್ಟು ಮಾತ್ರ ಹಿಟ್ಟನ್ನು ತೊಗೊಂಡು ನಾನು ಇಲ್ಲಿ ತಟ್ಟಿಟ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಹಿಂಗೆ ಓಪನಲ್ಲಿ ಬಿಡಬೇಡಿ. ಒಂದು ತಟ್ಟೆನೋ ಇಲ್ಲ ಪೇಪರ್ನೋ ಯಾವುದೋ ಒಂದು ಕ್ಲೋಸ್ ಮಾಡಿ ಇಟ್ಕೊಳ್ಳಿ, ಯಾಕೆಂದರೆ ಹಿಟ್ಟು ಒಣಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ತಟ್ಟೆಯನ್ನು ಮುಚ್ಚಿ ಇಟ್ಟಿದ್ದೇನೆ. ನೋಡ್ತಾ ಇರ್ಬೋದು, ನಾನು ಇಷ್ಟು ದಪ್ಪ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಿಟ್ಟನ್ನು ನಾನಿಲ್ಲಿ ಹಿಟ್ಟನ್ನು ತೊಗೊಂಡು ನೀಟಾಗಿ ಈ ರೀತಿಯಾಗಿ ಮತ್ತೆ ಕೈಯಲ್ಲಿ ಈ ಥರ ಮಾಡಿಕೊಂಡು ಉಂಡೆಗಳನ್ನು ಈ ರೀತಿ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಉಂಡೆಯನ್ನು ಮಾಡ್ಕೊಬೇಕು. ಪ್ರೆಸ್ ಮಾಡಿಕೊಂಡು ಮಧ್ಯದಲ್ಲಿ ಸ್ವಲ್ಪ ಹೀಗೆ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಂಡು ನಾವು ಈ ರೀತಿಯಾಗಿ ನಾವು ರೌಂಡ್ ಶೇಪಲ್ಲಿ ಸ್ವಲ್ಪ ಮಟ್ಟಿಗೆ ಈ ರೀತಿ ಮಾಡ್ಕೊಬೇಕಾಗುತ್ತೆ. ಎರಡು ಕೈಗಳ ಸಹಾಯನ ತಗೊಳ್ಳಿ. ಈ ರೀತಿ ಮಾಡ್ಕೊಂಡಿದ್ದಾಗಿದೆ, ನೋಡ್ತಾ ಇರ್ಬೋದು. ಬಟ್ಲದ ಶೇಪ್ ಇದೆ. ಸ್ವಲ್ಪ ಹಿಟ್ಟನ್ನು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಾವು ಬಿಡದೆ ಬಿಡದೆ ನೋಡಿ, ಈ ಒಂದು ಪೋರ್ಷನ್ ಈ ರೀತಿ ಇರಬೇಕು. ಮತ್ತು ಕೈ ಬೆರಳುಗಳ ಸಹಾಯದಿಂದ ಈ ರೀತಿ ಪ್ರೆಸ್ ಮಾಡಿ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಈ ಥರ ತಟ್ಕೊಬೇಕಾಗತ್ತೆ. ತಟ್ಟುವಾಗ ನಾವು ಸ್ವಲ್ಪನೇ ಸ್ವಲ್ಪ ಅಂಟ್ತಾ ಇದೆ ಕೈಗೆ ಅಂದರೆ ಈ ರೀತಿ ಹಿಟ್ಟನ್ನು ನಾವು ಈ ರೀತಿ ಸ್ಪ್ರೆಡ್ ಮಾಡ್ಕೊಬೇಕು.
ಈ ಕೈ ಮಾತ್ರ ಬಿಡಬೇಡಿ, ಏಕೆ ಅಂದರೆ ಹಿಟ್ಟು ಒಡೆದೋದ್ರೂ ನೀಟಾಗಿ ಅಂಚು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಇದೇ ರೀತಿ ನಾವು ತಟ್ಕೊಬೇಕಾಗತ್ತೆ. ಈ ರೀತಿ ತಟ್ಕೊಬೇಕಾಗತ್ತೆ. ಇದೇ ರೀತಿ ಸುಲಭವಾಗಿ ತಟ್ಕೊಳ್ಳಿ. ನಿಮಗೆ ಯಾವ ಒಂದು ದಪ್ಪದಾದ ಬೇಕಾದರೆ ಮಂದವಾಗಾದ್ರು ತಟ್ಕೊಬೋದು, ಇಲ್ಲಾಂದರೆ ಸುಲಭವಾಗಿ ಮೀಡಿಯಮ್ ಬೇಕಾದರೆ ಮೀಡಿಯಮ್ ಕೂಡ ತಟ್ಕೊಬೇಕು. ನಾನಿಲ್ಲಿ ರೊಟ್ಟಿನ ತಟ್ಟಿದ್ದೀನಿ ನೋಡಿ. ರೊಟ್ಟಿ ತಟ್ಟಿ ಕೊನೆಯದಾದಮೇಲೆ ನಾವು ಈ ಒಂದು ಪೋರ್ಷನಲ್ಲಿ ಈ ರೀತಿಯಾಗಿ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಈ ರೀತಿ ತಟ್ಕೊಬೇಕಾಗತ್ತೆ. ಯಾಕೆಂದರೆ ನಾವು ಬೆರಳಚ್ಚು ಇರುತ್ತಲ್ವ, ಅದು ಬೆರಳಚ್ಚು ಬರೋದಿಲ್ಲ, ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನೀಗ ಹರಳೆನ ಬಿಸಿಗಿಟ್ಟಿದ್ದೆ. ನಾನು ಇಷ್ಟೇ ಚಿಕ್ಕ, ಜಾಸ್ತಿ ದೊಡ್ಡದಾಗಿ ನಾನು ತಟ್ತೀನಿ, ಬಟ್ ನನಗೆ ಟೈಮ್ ಇರೋದಿಲ್ಲ, ಅದಕ್ಕೆ ಸೊ ನಾನು ಇಷ್ಟೇ ತೋರಿಸ್ತಾ ಇದ್ದೀನಿ. ಬೇಕಿದ್ರೆ ನೀವು ಅಗಲವಾಗಿ ತಟ್ಕೊಬೋದು. ಸಾಕಿಷ್ಟು, ಒಂದು ಹಸ್ತದಿಂದ ಒಂದು ಇಂಚಷ್ಟು ದೊಡ್ಡದಾಗಿದೆ. ಇಲ್ಲಿ ಅರ್ಲೆ ಕಾದಿದೆ. ಈಗ ರೊಟ್ಟಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕೈಯಲ್ಲಿ ಹಿಡಿದ್ರೂ ಹೊಡಿತಾ ಇಲ್ಲ, ಒಂದೇ ಕೈಯಲ್ಲಿ ಎತ್ತುತ್ತಾ ಇದ್ದೀನಿ ನಾನು. ಅಷ್ಟು ಮೃದುವಾಗಿರುತ್ತೆ. ಈ ರೀತಿಯಾಗಿ ಒಂದು ಮೆಜರ್ಮೆಂಟಲ್ಲಿ ಕಲಿಸ್ಕೊಂಡು ನೀವು ತಟ್ಕೊಂಡ್ರೆ ರೊಟ್ಟಿನ ಈ ರೀತಿ ಹಾಕಿದ್ಮೇಲೆ ಹಾಗೆ ಸೆಪ್ರೇಟ್ ನಾನು ಅದೇ ಪಾತ್ರೆಗೆ ನೀರು ಮತ್ತು ಬಟ್ಟೆನ ಹಾಕ್ಕೊಂಡಿದ್ದೀನಿ. ಕೈಯಲ್ಲಿ ನನಗೆ ಹಾಕಲಿಕ್ಕೆ ಅಷ್ಟು ಭಯ ಅಂತ ಅನಿಸುತ್ತೆ, ಸೊ ಅಷ್ಟು ಪರ್ಫೆಕ್ಟಾಗಿ ಬರೋಲ್ಲ. ಅದಕ್ಕೆ ನಾನು ಈ ರೀತಿ ಬಟ್ಟೆಯನ್ನು ತೊಗೊಂಡು ನೀಟಾಗಿ ಸವರ್ಕೊಳ್ತಾಯಿದ್ದೀನಿ. ನೋಡಿ, ಸ್ವಲ್ಪನೇ ಸ್ವಲ್ಪ ಹಿಟ್ಟು ಸ್ವಲ್ಪ ಬೇಯ್ತಾ ಇದೆ ಅನ್ನೋ ಟೈಮಲ್ಲಿ ನೀರನ್ನು ಸವರ್ಕೊಬೇಕಾಗುತ್ತೆ. ಈ ರೀತಿ ಸವರ್ಕೊಳ್ಳೋದ್ರಿಂದ ಮೇಲೆ ಕ್ರ್ಯಾಕ್ಗಳು ಬರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ವೈಟ್ ವೈಟು ಮತ್ತು ಕ್ರ್ಯಾಕ್ ಥರ ಕಾಣಿಸುತ್ತೆ. ಈ ರೀತಿಯಾಗಿ ನೀಟಾಗಿ ಸವರ್ಕೊಬೇಕು. ಹಾಗೆ ಇಲ್ಲಿ ನೆಕ್ಸ್ಟ್ ನಾನು ಇನ್ನೊಂದು ಹಿಟ್ಟನ್ನು ಒತ್ತಲಿಕ್ಕೆ, ರೊಟ್ಟಿಯನ್ನು ತಟ್ಟಲಿಕ್ಕೆ ನೋಡ್ತಾ ಇರ್ಬೋದು, ಈ ಥರ ಬಟ್ಲು ಥರ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಇವಾಗ ಸ್ವಲ್ಪ ಹಿಟ್ಟು ಮೇಲೆ ಎಲ್ಲ ನೀರು ಬೇಯ್ತಾ ಬರ್ತಿದೆ. ಆ ಟೈಮ್ನಲ್ಲಿ ನಾವು ಒಂದು ಸೈಡಿಂದ ಈ ರೀತಿ ಹಾಕ್ಕೊಂಡು ನಾವು ತಟ್ಕೊಬೇಕು. ಇವಾಗ ಇದನ್ನು ನಾನು ಮಗ್ಚಾಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದಿದೆ. ಇದು ಹುಬ್ಬಿ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಹುಬ್ಬುತ್ತೆ ಇದು ರೊಟ್ಟಿ, ತುಂಬ ಚೆನ್ನಾಗಾಗುತ್ತೆ. ಅಂದರೆ ಒಂದೇ ರೊಟ್ಟಿಯಲ್ಲಿ ಎರಡು, ಅಂದರೆ ಈ ಥರ ಒಳಗಡೆ ಹೇರ್ ತುಂಬಿಕೊಂಡು ಹುಬ್ಬುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಇನ್ನೊಂದು ಕಡೆ ಬೇಯಿಸ್ಕೊಬೇಕು. ಈಗ ಇನ್ನೊಂದು ಸೈಡು ಕೂಡ ಬೆಂದಿದೆ. ನೆಕ್ಸ್ಟು ಈ ರೀತಿ ಹಾಕ್ಕೊಬೇಕು. ಹಾಕ್ಕೊಂಡು ಈ ಒಂದು ತುದಿ ಏನಿದೆ ಅದರಲ್ಲಿ ಈ ರೀತಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡೋದ್ರಿಂದ ರೊಟ್ಟಿಗಳು ಉಬ್ಬುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಉಬ್ಬುತ್ತಾ ಇದೆ ರೊಟ್ಟಿ. ಈ ರೀತಿ ಪ್ರೆಸ್ ಮಾಡ್ಕೊಂಡು ನಾವು ಮಾಡ್ಕೊಬೇಕಾಗತ್ತೆ.
ನೋಡಿ, ಉಬ್ತಾ ಇದೆ ರೊಟ್ಟಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಈ ರೀತಿಯಾಗಿ ಅಂಚಲೆಲ್ಲ ಈ ರೀತಿ ಪ್ರೆಸ್ ಮಾಡಿಕೊಂಡು ನಾವು ರೊಟ್ಟಿಗಳನ್ನು ಹಾಕೊಬೋದು. ಈ ರೀತಿ ಎಲ್ಲ ಕಡೆಯೂ ಈ ರೀತಿ ಒಂದು ಸಲ ಪ್ರೆಸ್ ಮಾಡಿಕೊಂಡು ನಾವು ಮಾಡಿಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ ರೊಟ್ಟಿ ಉಬ್ಬಿರೋವಂಥದ್ದು. ನೋಡಿ, ಈ ರೀತಿ ಉಬ್ಬಿ ಬಂದಿದೆ, ನೋಡ್ತಾ ಇರ್ಬೋದು. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಉಬ್ಬುತ್ತೆ ರೊಟ್ಟಿ, ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ಇವಾಗ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎರಡು ಆಪ್ಷನ್ ಇದರಲ್ಲಿ. ಒಂದು ಅಕ್ಕಿ ಅನ್ನದಲ್ಲಿ ಯೂಸ್ ಆಗುವಂತಹ ರೊಟ್ಟಿ ಮತ್ತು ಉಬ್ಬಿ ಬರುತ್ತೆ ಅನ್ನೋ ಒಂದು ಎರಡು ಆಪ್ಷನ್ ಇದೆ ಇದರಲ್ಲಿ. ನೋಡಿ, ಈ ರೀತಿ ರೋಟಿ ಕೂಡ ಇಷ್ಟು ಚೆನ್ನಾಗಿ ಉಬ್ಬಲ್ವೇನೋ ಒಂದೊಂದ್ಸಲ, ಅಷ್ಟು ಚೆನ್ನಾಗಿ ಉಬ್ಬಿದೆ ರೊಟ್ಟಿ. ಇವಾಗ ಇದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಕೈನ ಸಹಾಯದಲ್ಲೇ ಸ್ವಲ್ಪ ಹಂಚನ್ನು ಈ ರೀತಿಯಾಗಿ ನಾವು ಬೇಯಿಸ್ಕೊಬೇಕಾಗತ್ತೆ. ಎಷ್ಟು ಚೆನ್ನಾಗಿದೆ. ನಾನಿಲ್ಲಿ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಇನ್ನೊಂದು ರೊಟ್ಟಿಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸೇಮ್ ಅದೇ ಪ್ರೊಸೀಜರಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ. ಈ ರೀತಿ ಪ್ರೆಸ್ ಮಾಡೋದ್ರಿಂದ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಈ ಸೈಡಿಂದ ಬರ್ತಾ ಇದೆ. ನೋಡಿ, ರೊಟ್ಟಿ ಚೆನ್ನಾಗಿ ಉಬ್ಬಿದೆ. ಈ ರೀತಿ ಪ್ರೆಸ್ ಮಾಡಿದಾಗ ಪ್ರೆಸ್ ಆಗಬೇಕು. ನೋಡಿ, ಎಲ್ಲ ಕಡೆ ಉಬ್ಬಿದೆ. ನಾನು ಈ ರೊಟ್ಟಿ ಕೂಡ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಇಟ್ಕೊಂಡ್ರೆ ಈ ಥರ ಫ್ಲಫಿಯಾಗಿ ಸಿಗಬೇಕು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ರೀತಿ ಓಪನ್ ಮಾಡಿದ್ರೆ ಡಬಲ್ ಲೇಯರ್ ರೊಟ್ಟಿ ಥರ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತಿನ್ನಲಿಕ್ಕೂ ಸಾಫ್ಟಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಹೇಳಿ. ಇದೇ ರೀತಿ ಮನೆಯಲ್ಲಿ ನೀವು ಒಮ್ಮೆ ರೊಟ್ಟಿಯನ್ನು ಮಾಡಿಕೊಂಡು ತಿನ್ನಿ, ಟ್ರೈ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ತಿಳಿಸಿ, ನನಗೆ ಸಪೋರ್ಟ್ ಮಾಡಿ ಎಲ್ಲರೂ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.